ಭಾರತದ ಉಕ್ಕಿನ ಮನುಷ್ಯ ಮತ್ತು ರಾಷ್ಟ್ರ ನಿರ್ಮಾಪಕ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ 150ನೇ ಜನ್ಮ ದಿನಾಚರಣೆ ಅಂಗವಾಗಿ ಯುವ ವ್ಯವಹಾರ ಮತ್ತು ಕ್ರೀಡಾ ಸಚಿವಾಲಯದಿಂದ ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರದಲ್ಲಿಂದು ಆಯೋಜಿಸಿದ್ದ ರಾಷ್ಟ್ರೀಯ ಪಾದಯಾತ್ರೆಗೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಚಾಲನೆ ನೀಡಿದರು. ಈ ವೇಳೆ ಶಾಸಕ ದಿನಕರ ಶೆಟ್ಟಿ, ಮಾಜಿ ಸಚಿವ ಶಿವಾನಂದ ನಾಯ್ಕ, ಮಾಜಿ ಶಾಸಕ ಸುನೀಲ್ ನಾಯ್ಕ, ಬಿಜೆಪಿ ಜಿಲ್ಲಾ ಘಟಕದ ಅಧ್ಯಕ್ಷ ಎನ್ಎಸ್ ಹೆಗಡೆ ಸೇರಿದಂತೆ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಬಳಿಕ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ 150ನೇ ಜನ್ಮ ದಿನಾಚರಣೆ ಜೊತೆಗೆ ವಂದೇ ಮಾತರಂ ಗೀತೆಗೂ 150 ವರ್ಷಗಳು ತುಂಬಿವೆ. ವಂದೇ ಮಾತರಂ ಘೋಷಣೆ ಶಕ್ತಿಶಾಲಿಯ ಘೋಷವಾಕ್ಯವಾಗಿದೆ. ಭಾರತದ ಕೋಟ್ಯಂತರ ಜನರಲ್ಲಿ ವಂದೇ ಮಾತರಂ ಜೈಕಾರ ಮೊಳಗುತ್ತಿದ್ದು, ರಾಷ್ಟ್ರೀಯ ಜಾಗೃತಿಯ ಸಂಕೇತವಾಗಿ ನಿರ್ಮಾಣವಾಗಿರುವುದನ್ನು ಕಾಣುತ್ತೇವೆ ಎಂದು ಹೇಳಿದರು.
ನಂತರದ ಭಾರತದಲ್ಲೂ ವಂದೇ ಮಾತರಂ ಮೊಳಗ್ತಾ ಇರೋದನ್ನ ನೋಡ್ತೇವೆ. ದೇಶದ ಕೋಟಿ ಕೋಟಿ ಜನರ ಹೃದಯದಲ್ಲಿ ಆ ವಂದೇ ಮಾತರಂ ಘೋಷವಾಕ್ಯ ಇವತ್ತು ಮಂತ್ರವಾಗಿ ನಮ್ಮಲ್ಲಿ ರಾಷ್ಟ್ರೀಯತೆ ಜಾಗೃತಿಯ ಸಂಕೇತವಾಗಿ ನಿರ್ಮಾಣ ಆಗಿರೋದನ್ನ ಕಾಣ್ತಾ ಇದ್ದೇವೆ.
ದಿನಕರ ಶೆಟ್ಟಿ ಪ್ರಧಾನಿ narendra modi ಅವರ ಆಶಯದಂತೆ ಹೊನ್ನಾವರ ಕ್ಷೇತ್ರದಲ್ಲಿ ಏಕತಾ ಪಾದಯಾತ್ರೆ ಆಯೋಜಿಸಿರುವುದು ಸಂತಸದ ಸಂಗತಿ ಎಂದರು.
ಸರ್ದಾರ್ ವಲ್ಲಭಾಯಿ ಪಟೇಲ್ ರವರು ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹಗಲಿರುಳು ಹೋರಾಟವನ್ನ ಮಾಡಿದಂತ ಮಹಾಪುರುಷರ ಒಂದು ಜನ್ಮದಿನವನ್ನ ಇವತ್ತು ನಾವು ಹೊನ್ನಾವರ ತಾಲೂಕಿನಲ್ಲೂ ಸಹ ಎಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಮ್ಮ ದೇಶದ.
ಇದೇ ವೇಳೆ ಏಕತೆ, ಭದ್ರತೆ ಮತ್ತು ಅಖಂಡತೆ ಬಗ್ಗೆ ಪ್ರಮಾಣ ವಚನ ಸ್ವೀಕರಿಸಲಾಯಿತು. ನಂತರ ನಗರದಾದ್ಯಂತ ನಡೆದ ಪಾದಯಾತ್ರೆಯಲ್ಲಿ ಆಶಾ ಕಾರ್ಯಕರ್ತೆಯರು, ಅಧಿಕಾರಿಗಳು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.